JDS ಪಕ್ಷವರ ಆ ಒಂದು ತಿರಸ್ಕಾರದ ಮಾತು ಮಾತಾಡಿದ್ದಾರೆ. ಮೂರು ನಾಮ ಇದ್ದಂಗೆ ಅಂತ ಮಾತಾಡಿದ್ದಾರೆ. ಅವ್ರು ಹೇಳ್ತಕ್ಕಂಥ 100ಕ್ಕೆ 100 ಸತ್ಯ ಮಾತದು. ಯಾಕೆಂತಂದ್ರೆ ಮೋದಿ ಅನ್ನೋದು ವೆಂಕಟರಮಣ ಸ್ವಾಮಿ, ಹೌದಲ್ವಾ? ವೆಂಕಟರಮಣ ಸ್ವಾಮಿ ಮೂರು ನಾಮ ಇಟ್ಕೊಂಡೋದು ಮಾತ್ರ ದರ್ಶನ ಆಯ್ತಲ್ವಾ? ಹಾಗೆ ಮೋದಿ ಬಂದ್ಬಿಟ್ಟು ನಮ್ಗೆ ಇವಾಗ ದೇವರಿದ್ದಂಗೆ, ನಾವು ನಾಮ ಇದ್ದಂಗೆ. ನಾಮ ಇದ್ರೆ ಅಲೋ ಮಾಡಕ್ ಹೋಗೋದು. ಅವ್ರು ಯಾವತ್ತಿನ ಸತ್ಯ ಹೇಳ್ತಾರೆ. ಅವಾಗ ಅವಾಗ ಪಲ್ಸ್ತಾ ಇರ್ತಾರೆ, ಅಮ್ಮ ಪಲ್ಕು ಅಮ್ಮ ಪಲ್ಕು ಅಂತ ಹೇಳ್ತಾರಲ್ಲ, ಒಳ್ಳೇದಾಗ್ತದೆ. ಅವ್ರು ಹೇಳಿದ್ದೆಲ್ಲ ಒಳ್ಳೇದಾಗ್ತದೆ, ಆಯ್ತಲ್ವಾ? ಖಂಡಿತವಾಗ್ಲೂ ಆ ನಾಮ ಒಳ್ಳೇದೇ. ವೆಂಕಟರಮಣ ಸ್ವಾಮಿ ಯಾರು ದರ್ಶನಕ್ಕೆ ಹೋಗ್ತಾರೆ ಎಲ್ಲ ನಾಮ ಹಾಕೊಂಡು ಹೋಗ್ತಾರೆ. ಸೊ ಅವರು ಸುಮಾರು ಸ್ವಾಮಿ ನಾಮ ಇಟ್ಕೊಂಡು ಹೋಗಿದ್ದಾರೆ, ಸೊ ಅಲ್ವಾ? ಈಗ ನಮ್ಮ ವೆಂಕಟರಮಣ ಸ್ವಾಮಿ ಅನ್ನೋದು ಮೋದಿ, ನಾಮ ಅನ್ನೋದು ನಮ್ಮ JDS ಪಕ್ಷ. ದರ್ಶನಕ್ಕೆ ಹೋಗ್ತಿದ್ರು ಅಷ್ಟೇ. Thank you. JDS ಪಕ್ಷವರ ಆ ಒಂದು ತಿರಸ್ಕಾರದ ಮಾತು ಮಾತಾಡಿದ್ದಾರೆ. ಮೂರು ನಾಮ ಇದ್ದಂಗೆ ಅಂತ ಮಾತಾಡಿದ್ದಾರೆ. ಅವ್ರು ಹೇಳ್ತಕ್ಕಂಥ 100ಕ್ಕೆ 100 ಸತ್ಯ ಮಾತದು. ಯಾಕೆಂತಂದ್ರೆ ಮೋದಿ ಅನ್ನೋದು ವೆಂಕಟರಮಣ ಸ್ವಾಮಿ, ಹೌದಲ್ವಾ? ವೆಂಕಟರಮಣ ಸ್ವಾಮಿ ಮೂರು ನಾಮ ಇಟ್ಕೊಂಡೋದು ಮಾತ್ರ ದರ್ಶನ ಆಯ್ತಲ್ವಾ? ಹಾಗೆ ಮೋದಿ ಬಂದ್ಬಿಟ್ಟು ನಮ್ಗೆ ಇವಾಗ ದೇವರಿದ್ದಂಗೆ, ನಾವು ನಾಮ ಇದ್ದಂಗೆ. ನಾಮ ಇದ್ರೆ ಅಲೋ ಮಾಡಕ್ ಹೋಗೋದು. ಅವ್ರು ಯಾವತ್ತಿನ ಸತ್ಯ ಹೇಳ್ತಾರೆ. ಅವಾಗ ಅವಾಗ ಪಲ್ಸ್ತಾ ಇರ್ತಾರೆ, ಅಮ್ಮ ಪಲ್ಕು ಅಮ್ಮ ಪಲ್ಕು ಅಂತ ಹೇಳ್ತಾರಲ್ಲ, ಒಳ್ಳೇದಾಗ್ತದೆ. ಅವ್ರು ಹೇಳಿದ್ದೆಲ್ಲ ಒಳ್ಳೇದಾಗ್ತದೆ, ಆಯ್ತಲ್ವಾ? ಖಂಡಿತವಾಗ್ಲೂ ಆ ನಾಮ ಒಳ್ಳೇದೇ. ವೆಂಕಟರಮಣ ಸ್ವಾಮಿ ಯಾರು ದರ್ಶನಕ್ಕೆ ಹೋಗ್ತಾರೆ ಎಲ್ಲ ನಾಮ ಹಾಕೊಂಡು ಹೋಗ್ತಾರೆ. ಸೊ ಅವರು ಸುಮಾರು ಸ್ವಾಮಿ ನಾಮ ಇಟ್ಕೊಂಡು ಹೋಗಿದ್ದಾರೆ, ಸೊ ಅಲ್ವಾ? ಈಗ ನಮ್ಮ ವೆಂಕಟರಮಣ ಸ್ವಾಮಿ ಅನ್ನೋದು ಮೋದಿ, ನಾಮ ಅನ್ನೋದು ನಮ್ಮ JDS ಪಕ್ಷ. ದರ್ಶನಕ್ಕೆ ಹೋಗ್ತಿದ್ರು ಅಷ್ಟೇ. Thank you.